Mahatma ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡಲು ಸ್ವಾತಂತ್ರ್ಯದ ನಾಯಕತ್ವವನ್ನು ವಹಿಸಿ ನೂರು ವರ್ಷ ಆಗಿದೆ.
ಹಿಡ್ಕೊಲ್ಲ ಸಾಕು. ಆಯ್ತಣ್ಣ.
ಇಪ್ಪತ್ತಾರನೇ ತಾರೀಕು ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮೇಲೆ ನಮಗೆಲ್ಲ ಪ್ರಜಾಪ್ರಭುತ್ವ ಬಂದಿದೆ.
ಹ್ಞೂ, ಎಷ್ಟು ಕಟ್ ಮಾಡ್ರಿ.
ಆ ಪ್ರಜಾಪ್ರಭುತ್ವದಿಂದ ನಮಗೆ ಸಂವಿಧಾನ ಸಿಕ್ಕಿದೆ.
ಕ್ಯಾಮ್ರಾ ಬರ್ತಾನ. ಒಳಗೆ ಬಿಡ್ರಲ್ಲ.
ಅದರೆಲ್ಲರ ಆಚರಣೆಯನ್ನ ನಾವೀಗ ನಾವು ಮಾಡ್ತಾ ಇದ್ದೇವೆ. ಇದರ ಫಲವನ್ನ ನಾವೆಲ್ಲ
ಗೊತ್ತಿರು ಯಪ್ಪ ಶಿವ ಭಗವಂತ.
ಅನುಭವಿಸ್ತಾ ಇದ್ದೇವೆ. ಫಲವನ್ನ ನಾವೆಲ್ಲ ಅನುಭವಿಸ್ತಾ ಇದ್ದೇವೆ. ಎ ಸಿ ಸಿಯ ಅಧಿವೇಶನ ನೂರು ವರ್ಷದಿಂದ ಏನ್ ನಡೆದಿತ್ತು ಅದನ್ನ ನಾವು ಇಡೀ ವರ್ಷ ಕರ್ನಾಟಕ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷ ಎರಡೂ ಸೇರಿ ಇದನ್ನ ಆಚರಣೆ ಮಾಡಲಿಕ್ಕೆ ಗಾಂಧಿ ಭಾರತ ಅನ್ನೋ ಒಂದು ಹೆಸರಿನಲ್ಲಿ ಆಚರಣೆ ಮಾಡಲಿಕ್ಕೆ ನಾವು ಸರ್ಕಾರ ಕಾರ್ಯಕ್ರಮವನ್ನು ರೂಪಿಸಿದೆ. ಈಗ ವಿಧಾನಸೌಧದ ದ್ವಾರದಲ್ಲಿ ಗಾಂಧಿ ಭಾರತದ ಲೋಗೋವನ್ನು ಕೂಡ ಮುಖ್ಯಮಂತ್ರಿಗಳು ಅದನ್ನ ಲಾಂಚ್ ಮಾಡಿದ್ದಾರೆ. ಈ ರಾಜ್ಯದ ಜನತೆಗೆ, ದೇಶದ ಜನತೆಗೆ ಈ ಈ ವರ್ಷದ ಕಾರ್ಯಕ್ರಮವನ್ನು ಲಾಂಚ್ ಮಾಡಿದ್ದಾರೆ. ಇಡೀ ವರ್ಷ ಸರ್ಕಾರ ಮತ್ತು ಪಕ್ಷ ಎರಡೂ ಸೇರಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ರಾಷ್ಟ್ರದ ಎಲ್ಲ ನಾಯಕರುಗಳು ಇವತ್ತು ವಿಶೇಷ ಏನಪ್ಪಾ ಅಂತಂದ್ರೆ, ನೂರು ವರ್ಷದ ಹಿಂದೆ ಗಾಂಧೀಜಿಯವರು ಅಧ್ಯಕ್ಷರಾಗಿದ್ದರು. ನೂರು ವರ್ಷದ ನಂತರ ನಮ್ಮ ರಾಜ್ಯದವರೇ ಆದಂತ Malllikarjuna kharge ಅವರು ಆ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾರೆ. ಸೊ ನಾವು ಇವತ್ತು ಅದನ್ನ ಬಹಳ ಇದನ್ನ ಉಪಯೋಗಿಸ್ಕೊಳ್ಬೇಕು. ನಮ್ಮ ಜನರಿಗೆ, ನಮ್ಮ ಯುವ ಪೀಳಿಗೆಗೆ ಗಾಂಧೀಜಿಯ ಆಚಾರ ವಿಚಾರವನ್ನ ತಿಳುವಳಿಕೆ ಮಾಡ್ಕೊಂತ ಕೆಲಸವನ್ನ ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗಿದೆ. ಸೊ ಅದರಿಂದ ಇಪ್ಪತ್ತಾರನೇ ತಾರೀಕು, ಇಪ್ಪತ್ತೇಳನೇ ತಾರೀಕು ಎರಡು ಕೂಡ ಇನ್ನೂ ಒಂದು ದೊಡ್ಡ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ರಾಷ್ಟ್ರದ ಎಲ್ಲ ನಾಯಕರುಗಳು ಕೂಡ ಬರ್ತಾ ಇದ್ದಾರೆ, ಸಂಸತ್ ಸದಸ್ಯರು ಬರ್ತಾ ಇದ್ದಾರೆ, ಕಾರ್ಯಕಾರಿ ಸಮಿತಿಯ ಸದಸ್ಯರು ಬರ್ತಾ ಇದ್ದಾರೆ.
ಕ್ಯಾಮ್ರಾ ಬರ್ತಾನ.
ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿ ಸಭೆ ಇಲ್ಲಿ ನಡೀತದೆ.
ಹ್ಞೂ,
ಎಲ್ಲೆಲ್ಲಿ ಗುರುತುಗಳನ್ನ ಬಿಟ್ಟು ಹೋಗಿದ್ದಾರೆ ಆ ಸ್ಥಳಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಸಭೆ ಆದ್ಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂದು ದೊಡ್ಡ ಬಹಿರಂಗ ಸಭೆಯನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ.
ಚೂರ್
ಅದಕ್ಕೆ ನಾನು ನಾಳೆ ನಾಡಿದ್ರಲ್ಲಿ ನಮ್ಮ ರಾಷ್ಟ್ರೀಯ ಕೆಲವು ನಾಯಕರುಗಳು ಬಂದು ಸ್ಥಳ ವೀಕ್ಷಣೆ ಮಾಡ್ತಾರೆ. ಸೊ ಎರಡು ಮೂರು ಪ್ರಪೋಸಲ್ಗಳನ್ನ ಎಲ್ಲಿ ಸಭೆಗಳನ್ನ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ ಮೂರ್ನಾಲ್ಕು ಜಾಗಗಳನ್ನ ಗುರುತಿಸ್ತಾ ಇದ್ದೀವಿ. ಅದಕ್ಕೆ ನಾನು ಮತ್ತು ನಮ್ಮೆಲ್ಲ ಮಂತ್ರಿಗಳು, ಪದಾಧಿಕಾರಿಗಳು ನಾವೆಲ್ಲ ಸೇರಿ ಮುಖ್ಯವಾಗಿ ಒಂದು ಫೈನಲ್ ಶೇಪ್ಗೆ ತರ್ತಾ ಇದ್ದೀವಿ. ಒಂದು ಕಮಿಟಿ ಕೂಡ ನಾವು ರಚನೆ ಮಾಡಿದ್ದೇವೆ. ಎಚ್ ಕೆ ಪಾಟೀಲ್ ಅವರು, ವೀರಪ್ಪ ಮೊಯ್ಲಿ ಅವರು, ಬಿ ಎಲ್ ಶಂಕರ್ ಅವರು, ಸರ್ಕಾರ ಮತ್ತು ಪಕ್ಷ ಸೇರಿ ಅವರು ಕೂಡ ಕೆಲವು ಗೈಡ್ ಮಾಡ್ತಾ ಇದ್ದಾರೆ.
ಮತ್ತೆ ಬೇಡಣ, ಯಾಕೋ ಅಣ್ಣ?
ಇಡೀ ಬೆಳಗಾಂ ಹಬ್ಬದ ವಾತಾವರಣ ರೀತಿಲಿ ಅದನ್ನ ಕಾರ್ಯಕ್ರಮ ಕೂಡ ನಾವು ರೂಪಿಸಿದ್ದೇವೆ.
ಸರ್, ಒಬಾಮ ಅವರು ಬರ್ತಾರಂತ ಇತ್ತು ಸರ್, ಅದೇನಾದ್ರು?
ಎಲ್ಲ ಸೆಕ್ಯೂರಿಟಿ, ಡ್ರೈವಿಂಗು ಮತ್ತೊಂದೆಲ್ಲ ಇದೆ.
ಇಡೋಣ, ಆ ಕಡೆ ಒತ್ತಿರಿ
ಅದು ಅವ್ರು ಅಡ್ರೆಸ್ ಮಾಡಬೇಕು ಅಂತಿತ್ತು. ಇಲ್ಲ, ಅದನ್ನ ಚರ್ಚೆ
ಒತ್ತಿರಿ.
ಸರ್, ಇಲ್ಲೇ ಸಭೆ ಮಾಡ್ತೀರಾ ಸರ್?
ಸರ್, ಹುದಲಿ ಹುದಲಿಯಲ್ಲಿ ಹುದಲಿಯಲ್ಲಿ ಒಂದು ಸ- ಇದನ್ನ ಒಂದು ವೀರಸೌಧ ಕಟ್ಟಬೇಕು ಅಂತಿತ್ತು. ಎಷ್ಟು ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡ್ತಾರೆ ತಮ್ಮ ಸರ್ಕಾರ?
ಈಗ ಅದ ಅದೆಲ್ಲ ಆಮೇಲೆ ಮಾತಾಡ್ತೀವಿ.
ಯಾಕಂದ್ರೆ ಬಹಳ ಶಾರ್ಟೇಜ್ ಇದೆ ಈಗ.
ಸರ್, ಇಲ್ಲೇ ಸಭೆ ಮಾಡ್ತೀರಾ ಸರ್, ಇದೇ ಸ್ಥಳದಲ್ಲಿ?
ನಾವು ಸುಮ್ಮನೆ ನೋಡ್ತಾ ಇದೀವಿ, ಆಮೇಲೆ ಬರ್ತಾರೆ ಲೀಡರ್ಸ್. ಮೂರ್ನಾಲ್ಕು ಆಪ್ಷನ್ಸ್ ಇಟ್ಕೊಂಡಿದೀವಿ ನಾವು. ಈ ಜಾಗಕ್ಕಂತೂ ಖಂಡಿತ ಬಂದೇ ಬರ್ತಾರೆ. ಸಭೆ ಮಾಡ್ಲಿ ಬಿಡ್ಲಿ, ಈ ಜಾಗಕ್ಕೆ, ಈ ಗಾಂಧಿ ಬಾವಿ, ಇಲ್ಲಿ ನಡೆದಂತ ಎ ಸಿ ಸಿ ಅಧಿವೇಶನದ ಜಾಗಕ್ಕೆ ಖಂಡಿತ ಎಲ್ಲಾ ನಾಯಕರುಗಳು ಬಂದೇ ಬರ್ತಾರೆ.